ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕುಂಭಮೇಳಕ್ಕೆ ಎಷ್ಟೋ ಜನ ಪ್ರಯಾಗರಾಜಕ್ಕೆ ಪ್ರವಾಸವನ್ನು ಮಾಡಿ ಹಿಂತಿರುಗಿದ್ದಾರೆ. ಅಂತಹ ಒಂದು ಕುಂಭಮೇಳದ ಸ್ನಾನವನ್ನು ಇದೀಗ ನಮ್ಮ ಕರ್ನಾಟಕದಲ್ಲೇ ಮೈಸೂರಿನ ಬಳಿ ಇರುವಂತಹ ಟಿ ನರಸೀಪುರದಲ್ಲಿ ಆಯೋಜಿಸಲಾಗಿದೆ. ಏನಿದು ಕುಂಭಮೇಳ ಎಲ್ಲಂದ್ರಲ್ಲಿ ಮಾಡ್ಬೋದಾ? ಯಾಕೆ ಪ್ರಯಾಗರಾಜದಲ್ಲಾದರೂ ಒಂದು ಅರ್ಥಗರ್ಭಿತವಾಗಿ ಕುಂಭಮೇಳವನ್ನು ಮಾಡಲಿಕ್ಕೆ ಒಂದು ಇತಿಹಾಸ ಹಿನ್ನೆಲೆ ಇದೆ. ಆದರೆ ಈ ಟಿ ನರಸೀಪುರದಲ್ಲಿ ಮಾಡೋದಕ್ಕೆ ಏನಿದೆ ಅಂತಹ ವೈಶಿಷ್ಟ್ಯವಾದ ಪ್ರದೇಶ ಯಾಕೆ ಅದಾಗಿದೆ? ಅಥವಾ ಸುಮ್ಮನೆ ಕುಂಭಮೇಳವನ್ನು ಮಾಡ್ತಾ ಇದ್ದಾರಾ? ಅಲ್ಲಿನ ಪ್ರಸಿದ್ಧವಾದ ಕ್ಷೇತ್ರ ಯಾವುದು, ಅದರ ಹಿನ್ನೆಲೆ ಯಾವುದು, ಯಾಕೆ ಈ ಕುಂಭಮೇಳದಕ್ಕೂ ಮತ್ತು ಟಿ ನರಸೀಪುರದಲ್ಲೂ ಈ ಕುಂಭಮೇಳವನ್ನು ಜರುಗಲಿಕ್ಕೆ ಶಾಹಿ ಸ್ನಾನವನ್ನು ಮಾಡಲಿಕ್ಕೆ ಅನುಕೂಲವನ್ನು ಯಾಕೆ ಮಾಡಿಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಎಂಬುದೇ ಈ ವಿಡಿಯೋನ ಅತ್ಯಂತ ಉನ್ನತವಾದ ಮಾಹಿತಿ. ಈಗಾಗಲೇ ಹೇಳಿರೋ ಹಾಗೆ ಟಿ ನರಸೀಪುರದಲ್ಲಿ ತಿರುವ ತಿರುವಕುಡು ಕಡಲು ತಿರುವಕಡಲು ನರಸೀಪುರದಲ್ಲಿ ಪಂಚಲಿಂಗ ಕ್ಷೇತ್ರ ಅಂತ ಕರಿತೀವಿ. ಪಂಚಲಿಂಗ ಕ್ಷೇತ್ರ ಅಂದರೆ ಅಗಸ್ತ್ಯೇಶ್ವರ, ಸೋಮೇಶ್ವರ, ಮಾರ್ಕಂಡೇಶ್ವರ ಹಾಗೂ ಗರ್ಗೇಶ್ವರ ಹಾಗೂ ಹನುಮಲಿಂಗಗಳಿರೋದ್ರಿಂದ ಇದನ್ನು ನಾವು ಪಂಚಲಿಂಗ ಕ್ಷೇತ್ರ ಅಂತ ಕರಿತೀವಿ. ಈ ಅಗಸ್ತ್ಯೇಶ್ವರು ಅಗಸ್ತ್ಯ ಮುನಿಗಳು ಪ್ರತಿಷ್ಠಾಪಿಸಿದಂತಹ ಲಿಂಗವನ್ನು ಅಗಸ್ತ್ಯೇಶ್ವರ ಹಾಗೂ ಗರ್ಗೇಶ್ವರ ಅಂತ ಹೇಳಿ ಕರಿತೀವಿ. ಹಾಗೂ ಹನುಮ ಲಿಂಗ ಅಂತಲೂ ಅದಕ್ಕೂ ಒಂದು ಪುರಾಣ ಪ್ರಸಿದ್ಧವಾದ ಹಿನ್ನೆಲೆ ಇದೆ. ಇದರಲ್ಲೇ ನೆಲೆಸಿರುವಂತಹ ಸಮೀಪದಲ್ಲಿ ನೆಲೆಸಿರುವಂತಹ ನರಸಿಂಹ ಕ್ಷೇತ್ರವೂ ಇದೆ. ನರಸಿಂಹ ಸ್ವಾಮಿಯು ಕುಲಗಂಜಿ ನರಸಿಂಹ ಎಂದೇ ತುಂಬ ಪ್ರಖ್ಯಾತವನ್ನು ಪಡೆದಿದೆ. ಯಾಕಂದರೆ ನಾವು ನರಸಿಂಹಸ್ವಾಮಿಯ ತೊಡೆಯ ಮೇಲೆ ಲಕ್ಷ್ಮಿಯನ್ನು ಕೂರಿಸಿಕೊಂಡು ತುಮಕೂರಿನ ಬಳಿಯಲ್ಲಿರುವಂತಹ ಯೋಗ ನರಸಿಂಹ, ಭೋಗ ನರಸಿಂಹ, ದೇವರಾಯನ ದುರ್ಗವನ್ನು ನಾವು ನೋಡಿದ್ದೀವಿ. ಅದೇ ರೀತಿ ಈ ನರಸಿಂಹಸ್ವಾಮಿಯ ಕೈಯಲ್ಲಿ ಕುಲಗಂಜಿ ಇರೋದ್ರಿಂದ ಇದನ್ನು ಕುಂಜಾ ನರಸಿಂಹ ಅಥವಾ ಕುಲಗಂಜಿ ನರಸಿಂಹ ಅಂತಲೂ ಕರೀತಾರೆ. ಸುಮಾರು ಚೋಳರು ಹಾಗೂ ಗಂಗರ ಕಾಲದ ಈ ದೇವಸ್ಥಾನ ನಂತರ ವಿಜಯನಗರ ಸಾಮ್ರಾಜ್ಯದ ಅರಸನಿಂದ ಈ ಜೀರ್ಣೋದ್ಧಾರವಾಯಿತು. ಹೀಗೆ ಕಪಿಲಾ ಕಾವೇರಿ ಸಂಗಮದ ತಪ್ಪಲಿನಲ್ಲಿ ಅಗಸ್ತ್ಯರು ಪ್ರತಿಷ್ಠಾಪನೆ ಮಾಡಿದ ಅಗಸ್ತ್ಯೇಶ್ವರ ಲಿಂಗವನ್ನು ನಾವು ಅಗಸ್ತ್ಯೇಶ್ವರ ಲಿಂಗ ಎಂದು ಪೂಜಿಸ್ತೇವೆ. ಇಲ್ಲಿ ವಿಶೇಷವಾದ ಸಂಗಮ ಯಾವುದಾಗುತ್ತೆ ಅಂದರೆ ಕಪಿಲಾ ಮತ್ತು ಕಾವೇರಿಯವರ ಸಂಗಮ.
ನಾವು ಪ್ರಯಾಗರಾಜದಲ್ಲಿ ತ್ರಿವೇಣಿ ಸಂಗಮವನ್ನು ಹೇಗೆ ನಾವು ನೋಡಲಿಕ್ಕೆ ಇಷ್ಟಪಡ್ಸ್ ಪಡ್ತೀವೋ ಅದೇ ರೀತಿ ಇಲ್ಲಿ ಕಪಿಲ ಮತ್ತು ಕಾವೇರಿಯ ಸಂಗಮವಾಗತ್ತೆ. ಅಗಸ್ತ್ಯರಿಗೆ ಉತ್ತರ ಭಾರತದಲ್ಲಿ ತಪಸ್ಸಿನಲ್ಲಿ ನಿರತನಾಗಿದ್ದಾಗ ಹಾಗೂ ಅಲ್ಲಿ ಭರತಖಂಡದ ಉತ್ತರ ಪ್ರದೇಶದಲ್ಲಿ ಸಂಚರಿಸುವಾಗ ಒಂದು ದೈವವಾಣಿಯಾಗತ್ತೆ, ನೀನು ದಕ್ಷಿಣ ಕಡೆಗೆ ಪ್ರಯಾಗವನ್ನು ಪ್ರಯಾಣವನ್ನು ಬಳಸಬೇಕು ಅಂತ. ಆಗ ಅಗಸ್ತ್ಯರು ಬಾದಾಮಿಗೆ ಬಂದು ಅಲ್ಲಿ ವಿಲ್ವಾರ ಹಾಗೂ ವಾತಾಪಿ ಎಂಬ ಹರಸ ಅಸುರರನ್ನು ಕೊಂದು ಹಾಗೆ ದಕ್ಷಿಣಕ್ಕೆ ಸಹ್ಯಾದ್ರಿ ಬ್ರಹ್ಮಗಿರಿ ತಪ್ಪಲಲ್ಲಿ ಕಾವೇರಿ ಉಗಮ ಸ್ಥಾನಕ್ಕೆ ಕಾರಣರಾದರು. ಅದು ಸಮುದ್ರ ರಾಜನನ್ನು ತಲುಪುವವರೆಗೂ ಉದ್ದಕ್ಕೂ ಅಗಸ್ತ್ಯರ ಕುರಿತಾದ ಸಾಕಷ್ಟು ಕಥೆಗಳಿಗೆ ಹಾಗೂ ತಮಿಳು ಪ್ರದೇಶಗಳಿಗೆ ಅವರು ಗುರುಗಳಾಗಿ ಪೂಜಿಸಲ್ಪಟ್ಟರು. ಅವರಿಗೆ ತಮಿಳುನಾಡಿನಲ್ಲಿ ಹಾಗೂ ಆ ಪ್ರಾಂತ್ಯದಲ್ಲಿ ವಿಶೇಷವಾದ ಮಂದಿರಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಅಗಸ್ತ್ಯ ಮುನಿಗಳ ಒಂದು ಕತೆ ತುಂಬಾ ಚೆನ್ನಾಗಿದೆ. ಹಾಗೂ ಆದಿತ್ಯ ಹೃದಯ ಪಾರಾಯಣಕ್ಕೂ ಅವರೇ ಒಂದು ರಾಮನಿಗೆ ಹೇಳಿ ಆದಿತ್ಯ ಹೃದಯ ಪಾರಾಯಣವನ್ನು ಮಾಡಿಸಿದ್ರು. ಯಾಕಂದರೆ ಸೂರ್ಯನ ಒಂದು ನವಗ್ರಹಗಳ ಅಧಿಪತಿಯಾದ ಸೂರ್ಯದೇವನ ಕೃಪೆಯಿಂದ ಆರೋಗ್ಯ ಮತ್ತು ಶತ್ರುವಿನ ನಾಶ ಬಲವಾಗಿ ದೊರಕುತ್ತೆ. ಆದ್ದರಿಂದ ನೀವು ಅಗಸ್ತ್ಯ ಮುನಿಗಳ ಒಂದು ಮಾರ್ಗದರ್ಶನದಿಂದ ರಾಮನು ಕೂಡ ಆ ಒಂದು ಆದಿತ್ಯ ಹೃದಯ ಪಾರಾಯಣಕ್ಕೆ ಕಾರಣನಾದ. ಅದೇ ರೀತಿ ಈ ತಮಿಳುನಾಡಿನ ಪ್ರದೇಶಗಳಲ್ಲಿ ಆ ಈ ಅಗಸ್ತ್ಯ ಮುನಿಗಳಿಗೆ ವಿಶೇಷವಾದ ಮಂದಿರವನ್ನು ಸ್ಥಾಪಿಸಲಾಗಿದೆ. ನಂತರ ಅವರು ಹೀಗೆ ಕಾವೇರಿ ಉಗಮಕ್ಕೆ ಕಾರಣರಾಗಿ ತಿರುವಕೂಡಲು ಕಡೆಗೆ ನಡೆದು ಬರ್ತಾರೆ. ಅಲ್ಲಿ ಶಿವಲಿಂಗವನ್ನು ಪೂಜಿಸಬೇಕು ಅನ್ನಿಸಿದಾಗ ಹನುಮಂತನನ್ನು ಕರೆಸಿ ಕಾಶಿಯಿಂದ ವಿಶೇಷವಾದ ಸಾಲಿಗ್ರಾಮ ಶಿವಲಿಂಗವನ್ನು ತರಲಿಕ್ಕೆ ಹೇಳ್ತಾರೆ. ಆದರೆ ವಾಯುವೇಗದಿಂದ ಹೊರಟ ಹನುಮಂತನ ಬರುವ ಹಾದಿ ತಡವಾಗಿದ್ದರಿಂದ ಅಗಸ್ತ್ಯ ಮುನಿಗಳು ಅಲ್ಲೇ ಮರಿನ ಮರಳಿನಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಸಂದರ್ಭದಲ್ಲಿ ಹನುಮನು ಹಿಂದಿರುಗುತ್ತಾನೆ. ಆಗ ಅಗಸ್ತ್ಯರ ಒಂದು ಮಾರ್ಗದರ್ಶನದಂತೆ ಹನುಮನು ಕೂಡ ಆ ತಾನು ತಂದ ಲಿಂಗವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ಹನುಮಲಿಂಗ. ಹೀಗೆ ಹನುಮಲಿಂಗ, ಗರ್ಗೇಶ್ವರ ಲಿಂಗ, ಮಾರ್ಕಂಡೇಶ್ವರ ಲಿಂಗ, ಸೋಮೇಶ್ವರ ಲಿಂಗ, ಅಗಸ್ತ್ಯೇಶ್ವರ ಲಿಂಗ, ಹೀಗೆ ಐದು ಲಿಂಗಗಳಿಂದ ಕೂಡಿರುವಂತಹ ಸಂಗಮ ಕ್ಷೇತ್ರವಾದ ಕಪಿಲಾ ಕಾವೇರಿಯನ್ನು ಒಗ್ಗೂಡಿ ಇರುವಂತಹ ಪುಣ್ಯ ತೀರ್ಥಕ್ಷೇತ್ರವಾದ ಈ ಸಂಗಮ ಕ್ಷೇತ್ರದಲ್ಲಿ ಮಹಾಕುಂಭಮೇಳವನ್ನು ಮಾಡ್ತಾರೆ. ಇದನ್ನು ಮೊದಲು ಪ್ರಾರಂಭಿಸಿದ್ದು ಯಾರು ಅಂದರೆ ಮೂರು ಸಂಸ್ಥಾನದ ಮಠಗಳು ಅವರ ಪುಣ್ಯ ಕೆಲಸದಿಂದ ಈ ಮಹಾಕುಂಭಮೇಳ ಜರುಗ್ತಾ ಇದೆ. ಪ್ರತಿ ಮೂರು ವರ್ಷಕ್ಕೆ ಒಮ್ಮೆ ಆದಿಚುಂಚನಗಿರಿ ಮಠದ ಸ್ವಾಮಿಗಳು ಹಾಗೂ ಸುತ್ತೂರು ಮಠದ ಸ್ವಾಮಿಗಳು ಹಾಗೆ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿರುವಂತಹ ಕೈಲಾಸಾಶ್ರಮದ ತಿರುಚಿ ಆಶ್ರಮದ ಮಹಾ ಸ್ವಾಮಿಗಳ ಕೃಪೆಯಿಂದ ಈ ಮಹಾಕುಂಭಮೇಳವು ಜರುಗಲಿದೆ. ಈ ಪ್ರತಿ ಮೂರು ವರ್ಷಕ್ಕೆ ಒಮ್ಮೆ ಮಹಾಕುಂಭಮೇಳವು ಇಲ್ಲಿ ಅಂದರೆ ಬರೀ ಕುಂಭಮೇಳವು ಜರುಗತ್ತೆ. ಅಲ್ಲಿ ಯಾರು ಹೋಗಲಿಕ್ಕೆ ಪ್ರಯಾಗರಾಜಕ್ಕೆ ಹೋಗಲಿಕ್ಕೆ ಸಾಧ್ಯವಾಗುತ್ತಿಲ್ಲವೋ ಇಲ್ಲಿಯೇ ಬಂದು ಈ ನಾಳೆಯಿಂದ ಅಂದರೆ ಹತ್ತು ಹನ್ನೊಂದು ಹನ್ನೆರಡು ಮಾಘ ಹುಣ್ಣಿಮೆಯ ಸ್ನಾನವನ್ನು ಕೂಡ ಮಾಡಿ ಅಂತ ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರ ತುಂಬ ಅಚ್ಚುಕಟ್ಟಾಗಿ ಈ ಕುಂಭಮೇಳಕ್ಕೆ ಬೇಕಾಗಿರುವ ಅನುಕೂಲತೆಯನ್ನು ಮಾಡಿಕೊಡ್ತಿದೆ. ಆದ್ದರಿಂದ ಯಾರ್ಯಾರು ಮಹಾ ಕುಂಭಮೇಳಕ್ಕೆ ಹೋಗಲಿಕ್ಕೆ ಆಗಲಿಲ್ವೋ ಇಲ್ಲಿಗೆ ಹೋಗಿ ಹಾಗೂ ಫ್ರೀಯಾಗಿ ಈ ಒಂದು ಭಾಗ್ಯವನ್ನು ತಂದುಕೊಟ್ಟಿದ್ದಾರೆ. ಎಲ್ಲರಿಗೂ ಈ ಮಾಘ ಹುಣ್ಣಿಮೆಯ ಒಂದು ಮಾಘ ಸ್ನಾನವೂ ಆಗ ಆದಾಗೆ ಆಗುತ್ತೆ ಹಾಗೂ ಕುಂಭ ಸ್ನಾನವೂ ಆದಾಗೆ ಆಗುತ್ತೆ. ಅಮೃತ ಕಲಶದಿಂದ ಅಮೃತವು ಬಿದ್ದಿಲ್ಲ, ಆದರೆ ಶಾಹಿ ಸ್ನಾನ ಅಲ್ಲದಿದ್ದರೂ ಮಾಘ ಸ್ನಾನಕ್ಕೆ ತುಂಬಾ ಪ್ರತಿಷ್ಠವಾದ ಹಾಗೂ ಪ್ರಖ್ಯಾತವಾದ ಹಿನ್ನೆಲೆ ಇದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ಕರ್ನಾಟಕದಲ್ಲಿ ಯಾರ್ಯಾರು ಇದ್ದೀರೋ, ಯಾರ್ಯಾರಿಗೆ ಹೋಗಲಿಕ್ಕೆ ಆಗಿಲ್ವೋ ಈ ಮೈ ನಮ್ಮ ಮೈಸೂರಿನ ಬಳಿ ಇರುವಂತಹ ಟಿ ನರಸೀಪುರದ ಹತ್ರ ಬಂದು ಕುಂಭಮೇಳಕ್ಕೆ ಎಲ್ಲರೂ ಸಾಕ್ಷಿಯಾಗಲಿ, ತಮ್ಮ ಇಚ್ಛೆಗಳು ಈಡೇರಲಿ ಅಂತ ನಾನು ಬಯಸ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಆದ್ದರಿಂದ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅದುವೇ ಮಾಘ ಸ್ನಾನದ ಹಿನ್ನೆಲೆ ಹಾಗೂ ಮಾಘ ಸ್ನಾನ ಅಂದರೇನು ಎಂಬ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.